ಸರ್, ಇತ್ತೀಚೆಗೆ ನವರಸ ನಾಯಕ ಜಗ್ಗೇಶ್ ಅವರು ಒಂದು
ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ, ಕೆಲವೊಂದಕ್ಕ ಉತ್ತರ ಕೊಡ್ಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು, ಉತ್ತರ ಸಿಗ್ತದೆ. ಸಿಗ್ತೈತಲ್ಲಣ್ಣ? ಸಿಗುತ್ತ ತಾನೆ? ಹೇಳ್ಬೇಕು, ಕ್ವಶನ್ ಕೇಳಿರೋರು ನೀವ್ ಹೇಳ್ಬೇಕು.
ಹೇಳಿ.
ಆ ಹೇಳಿ ಅಲ್ಲ, ಸಿಗ್ತೈತಾ ಇಲ್ಲ?
ನೋಡ್ಬೇಕು, ಸಿಗೋದು.
ನೋಡ್ಬೇಕಲ್ಲ, ಸಿಗ್ತೈತಾ ಇಲ್ಲ? ಸಿಗ್ತೈತಣ್ಣ. ಯಾಕೆ ಹೇಳ್ತೀನಿ ಅಂದ್ರೆ, ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ. ಸುದೀಪ್ ಅಣ್ಣ ಒಂದೇ ಹೇಳ್ತಾನೆ, ವರ್ತೂರ್ ಅವ್ರೆ, ಎಲ್ಲಾ ಹತ್ರನು ಮಾತಾಡ್ಬೇಕನ್ನೋದೇನು ಇಲ್ಲ, ಜಿಪ್ ಅಪ್ ಮಾಡ್ಬಿಟ್ರೆ ಸಾಕು, ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ ಅಷ್ಟೇ ಸಾಕು. ಕೆಲವೊಂದ್ ಹತ್ರ ಮಾತಾಡ್ಲೇಬೇಕು ಸಂದರ್ಭ. ಏನ್ ಹೇಳ್ತೀನಿ ಅಂತಂದ್ರೆ, ತೂಕ ತೂಕನ ಅಳಿಬೇಕಾದ್ರೆ ತೂಕ ತೂಕಕ್ಕೆ ಸರಿ ಇರ್ಬೇಕು ಅಲ್ವಾ? ಅಷ್ಟೇ, ಇನ್ನೇನ್ ನಾನು ಹೇಳ. ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ, ಕೆಲವೊಂದಕ್ಕ ಉತ್ತರ ಕೊಡ್ಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು, ಉತ್ತರ ಸಿಗ್ತದೆ.